ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಕಾತ್ಯಾಯಿನಿ ದೇವಿಯಿಂದ ಏನು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ ತಾಯಿಯಿಂದ ಅಂತ ನೋಡೋಣ. ಯಾವ ಬದಲಾವಣೆ ಇದೆ, ಯಾವ ಆಶೀರ್ವಾದನ ಕೊಡ್ತಾ ಇದ್ದಾರೆ, ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ತಾಯಿ ಕಡೆಯಿಂದ ನಿಮಗೆ. ಯಾರು ಇಲ್ಲಿ ಪ್ರಾರ್ಥನೆನ ಇಟ್ಟಿದ್ದೀರಾ, ನಿಮ್ಮ ಪ್ರಾರ್ಥನೆ ಹಾಗೆ ಫಲ ಸಿಗುತ್ತಾ ಅಂತ ಯೋಚನೆ ಮಾಡ್ತಾ ಇರುವಂಥವ್ರು, ನಿಮ್ಮ ಪ್ರಾರ್ಥನೆಗೆ ಫಲ ಸಿಗುತ್ತಾ, ನಾವು ಮಾಡಿಟ್ಟಂಥ ಪ್ರಾರ್ಥನೆಗಳು ನೆರವೇರುತ್ತಾ ಅಂತ ಕೆಲವರು ಇಲ್ಲಿ ಯೋಚನೆ ಮಾಡ್ತಾ ಇರ್ಬೋದು. ಆ ಪ್ರಾರ್ಥನೆಗೆ ಖಂಡಿತವಾಗ್ಲೂ ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರಗಳು ಸಿಗುತ್ತೆ. ನೀವು ಏನನ್ನು ಕೇಳ್ಕೊಂಡಿದ್ರಿ, ಯಾವ ಪ್ರಾರ್ಥನೆನ ಇಟ್ಟಿದ್ರಿ, ಅದಕ್ಕೆ ತಾಯಿ ಕಡೆಯಿಂದ ತಥಾಸ್ತು ಅನ್ನೋ ಒಂದು ಆಶೀರ್ವಾದನ ಕೊಡ್ತಾ ಇರುವಂಥದ್ದು. ತಾಯಿಗೆ ನಿಮಗೆ ಸಂಬಂಧ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಆಗಿರ್ಬೋದು, ನಿಮ್ಮ ಶತ್ರುಗಳಿಂದ ಮುಕ್ತಿ ಸಿಗೋದ್ರ ಬಗ್ಗೆ ಕೇಳಿರ್ಬೋದು. ಮತ್ತು ಇಲ್ಲಿ ನೀವು ಆಸ್ತಿ ವಿಚಾರವಾಗಿ ಕೇಳಿರ್ಬೋದು. ಕೆಲವೊಂದು ವಿಚಾರಗಳಲ್ಲಿ ಇಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಫ್ಯಾಮಿಲಿ ವಿಚಾರವಾಗಿ ಯಾರೆಲ್ಲ ಕೇಳ್ಕೊಂಡಿದ್ದೀರಾ ಅದಕ್ಕೆ ತಥಾಸ್ತು ಅಂತ ಕೂಡ ಬಂದಿರುವಂಥದ್ದು. ಅಂದರೆ ನೀವೇನು ಈ ವಿಚಾರಗಳಿಗೆ ಕೇಳ್ಕೊಂಡಿದ್ರಿ ಆ ವಿಚಾರಕ್ಕೆ ನಿಮಗೆ ತಾಯಿ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. ನೀವು ಏನು ಪ್ರಾರ್ಥನೆ ಇಟ್ಟಿದ್ದೀರಾ ಅದು ನೆರವೇರುತ್ತೆ ಅಂತ ಕೂಡ ತಾಯಿಯಿಂದ ಆಶೀರ್ವಾದ ಸಿಗ್ತಾ ಇರುವಂಥದ್ದು. ನಿಮ್ಮ ಶತ್ರುಗಳನ್ನು ಯೋಚನೆ ಮಾಡಬೇಡಿ, ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ನಾನು ಅವರನ್ನು ನೋಡ್ಕೊಳ್ತೀನಿ ಅಂತ ಕೂಡ ಬಂದಿರುವಂಥದ್ದು. ಅಂದರೆ ನಿಮಗೆ ವಿಷಯನೇ ತಿಳಿಯೋದಿಲ್ಲ, ಅವ್ರಿಗೆ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಕೂಡ ಇಲ್ಲಿ ಎನರ್ಜಿ ಬರ್ತಾ ಇರುವಂಥದ್ದು. ಕೆಲವರಿಗೆ ಇಲ್ಲಿ ನೀವು ಮಾಡಿಟ್ಟಿರುವಂಥ ಕೆಲಸಗಳು ಏನಿತ್ತು, ಒಳ್ಳೆ ಕೆಲಸಗಳಾಗಿರ್ಬೋದು, ಕೆಟ್ಟ ಕೆಲಸಗಳಾಗಿರ್ಬೋದು, ಅದಕ್ಕೆ ತಕ್ಕ ಪ್ರತಿಫಲಗಳನ್ನು ಕೂಡ ನಾನು ಕೊಡ್ತೀನಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಹಂಗಾಗಿ ಎಚ್ಚರಿಕೆಯಿಂದ ಕೆಲಸಗಳನ್ನು ನಿವಾರಣೆ ಮಾಡಿಕೊಳ್ಬೇಕು, ಎಚ್ಚರಿಕೆಯಿಂದ ಕಾರ್ಯನ ನಿರ್ವಹಿಸಬೇಕು ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಎಲ್ಲೂ ಮದುವೆ ವಿಚಾರವಾಗಿ ಕೇಳಿರುವಂಥವ್ರಿಗೆ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ವ್ಯಕ್ತಿಯ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದರೆ, ಪ್ರಾರ್ಥನೆಯನ್ನು ಇಟ್ಟಿದ್ರೆ ಪ್ರಾರ್ಥನೆ ಕೂಡ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಇಲ್ಲಿ ಅವಳಿ ಜೋಡಿ ಮಕ್ಕಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಅದು ಯಾವ ರೀತಿ ಅಂತ ಅಂದ್ರೆ, ತಲೆಬುರುಡೆಗಳು ಅಟ್ಯಾಚ್ ಆಗಿರುತ್ತಲ್ವ, ಆ ರೀತಿಯ ಒಂದು ಬೇಬಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಇಲ್ಲಿ ಕೆಲವರು ನೋಡ್ತಾ ಇರುವಂಥವ್ರಿಗೆ ಎಸ್ ಲೆಟರ್ ಅವರು ತುಂಬ ಇಂಪಾರ್ಟೆಂಟ್, ಏನೋ ಸಮಥಿಂಗ್ ನಿಮ್ಮ ಜೀವನದಲ್ಲಿ ಆಗುವಂಥದ್ದು ಇದೆ ಅಂತ ಕೂಡ ಬಂದಿರುವಂಥದ್ದು. ಕೆಲವೊಂದು ವಿಚಾರಗಳಿಗೆ ತುಂಬಾ ಕ್ವಶನ್ ಮಾರ್ಕ್ಗಳು ನಿಮಗೆ ಕಾಣಿಸ್ತಾ ಇರ್ಬೋದು, ಕ್ವಶನ್ ಮಾರ್ಕ್ಗಳು ಬರ್ತಾ ಇರ್ಬೋದು. ಇದೆಲ್ಲ ನಿಜಾನ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮಗು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಟ್ ಮಗು ಆಡುವಂಥ ಟೈಮಲ್ಲಿ ಏನೋ ಸಮಸ್ಯೆಗಳಾಗುತ್ತೆ. ಮಕ್ಕಳಿಗೆ ತುಂಬ ಹೆಚ್ಚಿನ ಸಮಸ್ಯೆಗಳು ಈಗ ಇನ್ನು ಮುಂದಿನ ದಿನಗಳಲ್ಲಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸಮಸ್ಯೆಗಳಾಗ್ತಾ ಇರೋದನ್ನು ನಾನು ತಡೆಯೋ ಪ್ರಯತ್ನಗಳನ್ನು ಮಾಡ್ತೀನಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮಕ್ಕಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ, ಮಕ್ಕಳಿಗೆ ತುಂಬ ಸಮಸ್ಯೆಗಳಾಗುವಂಥ ಚಾನ್ಸಸ್ಗಳು ಕೂಡ ಜಾಸ್ತಿ ಇದೆ ಅಂತ ತಾಯಿಯಿಂದ ಸಂದೇಶ ಸಿಗ್ತಾ ಇರುವಂಥದ್ದು. ಮಕ್ಕಳ ವಿಚಾರದಲ್ಲಿ ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ನೀವೇನೋ ಮಾಡಬೇಕು ಅಂತ ಅಂದ್ಕೊಂಡಿರುವಂಥ ವಿಚಾರಗಳು ಎಲ್ಲವೂ ಕೂಡ ಉಲ್ಟಾ ಆಗ್ತಾ ಇರ್ಬೋದು. ಬಟ್ ಇನ್ನು ಮುಂದಿನ ದಿನಗಳಲ್ಲಿ ತಾಯಿಯ ಆಶೀರ್ವಾದನ ಪಡ್ಕೊಳ್ಳಿ, ಎಲ್ಲವನ್ನೂ ಕೂಡ ಸರಿ ಮಾಡ್ಕೊಳ್ತಾರೆ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ಎರಡೆರಡು ಮನಸ್ಸನ್ನು ಇಟ್ಕೊಂಡಿರ್ಬೋದು, ಎರಡೆರಡು ಥರ ಯೋಚನೆಗಳನ್ನು ನೀವು ಮಾಡ್ತಾ ಇರ್ಬೋದು. ಆ ಎರಡೆರಡು ಡಿಸೈಡ್ ಮಾಡೋದು ಕರೆಕ್ಟಾಗಿ ಇದೆಯಾ, ನಿಮಗೆ ಎರಡನ್ನೂ ಕೂಡ ಸಮಸಮವಾಗಿ ಕಾಣಿಸ್ತಾ ಇರ್ಬೋದು. ಬಟ್ ಒಂದು ಸ್ವಲ್ಪ ಟೈಮ್ ತಗೊಂಡು ಮುಂದುವರಿರಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಚಿಕ್ಕ ಮಕ್ಕಳು ಯಾರಿದ್ದಾರೆ ಅವ್ರಿಗೇನೋ ಸಮಸ್ಯೆಗಳನ್ನು ಮಾಡ್ತಾ ಇದ್ದಾರೆ, ದಯವಿಟ್ಟು ಎಚ್ಚರಿಕೆಯನ್ನು ವಹಿಸಿ ಅಂತ ಬಂದಿರುವಂಥದ್ದು. ತುಂಬ ನೆಗೆಟಿವಿಟಿ ಕೂಡ ಆಗಿದೆ. ನಿಮ್ಮ ಮಕ್ಕಳ ಮೇಲೆ ತುಂಬ ಹೆಚ್ಚಿನ ಸಮಸ್ಯೆಗಳಾಗ್ತಾ ಇರುವಂಥದ್ದು. ಸರಿಯಾಗಿರೋ ರೀತಿಯಲ್ಲಿ ಗಮನಿಸಿ ಅದನ್ನು ಸರಿ ಮಾಡ್ಕೊಳ್ಳಿ, ಅದು ಅವರಾಗಿಲ್ಲ ಅಂತ ಕೂಡ ಬಂದಿರುವಂಥದ್ದು. ಏನೇ ಸಮಸ್ಯೆಗಳಿದ್ರೂ ಕೂಡ ನನಗೆ ತಾಯಿಗೆ ಸಮರ್ಪಣೆ ಮಾಡಿ ಅಂತ ಕೇಳ್ಕೊಳ್ತಾ, ದಯವಿಟ್ಟು ಮಕ್ಕಳ ಬಗ್ಗೆ ಹೆಚ್ಚಿನ ಗಮನನ ವಹಿಸಿ ಅಂತ ಕೂಡ ಬಂದಿರುವಂಥದ್ದು. ನೀವು ಮಾಡಬೇಕಾಗಿರುವಂಥ ಕೆಲಸಗಳಿಗೆ ದೃಢವಾಗಿ ನಿಲ್ಲಬೇಕಾಗಿದೆ ಅಂತ ಕೂಡ ಬಂದಿರುವಂಥದ್ದು ಸಂದೇಶ. ಎಂಥದ್ದೇ ಪರಿಸ್ಥಿತಿಗಳಿದ್ರೂ ಕೂಡ, ಎಂಥ ನೆಗೆಟಿವಿಟಿ ಇದ್ರೂ ಕೂಡ ಅದನ್ನು ತುಳಿದು ಹೊರಗಡೆ ಬರ್ತೀನಿ ಅನ್ನೋ ಧೈರ್ಯನ ತಗೊಳ್ಳಿ ನೀವು. ದಯವಿಟ್ಟು ನಿಮ್ಮ ಧೈರ್ಯವೇ ನಿಮಗೆ ಒಂದು ಆಧಾರ ಸ್ತಂಭ ಅಂತ ಕೂಡ ಇಲ್ಲಿ ಗೈಡೆನ್ಸ್ ಸಿಗ್ತಾ ಇರುವಂಥದ್ದು ತಾಯಿ ಕಡೆಯಿಂದ. ಹಾಗಾಗಿ ನೀವು ಎಷ್ಟು ಸ್ಟ್ರಾಂಗಾಗಿ ಇರ್ತೀರ ಅಷ್ಟು ತುಂಬಾ ಅಕ್ಕಪಕ್ಕದಲ್ಲಿರುವಂಥವ್ರು ಸಮಸ್ಯೆಗಳನ್ನು, ಕಿರಿಕಿರಿಗಳನ್ನ ಮಾಡ್ತಾರೆ. ಬಟ್ ನೀವು ದೃಢವಾಗಿ ನಿಲ್ಲಿ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ಇನ್ನು ಒಂದು ತಿಂಗಳ ಒಳಗಡೆ ಏನೋ ನಿಮಗೆ ಬರೋದ್ರಲ್ಲಿ ಇದೆ, ಬಟ್ ಏನು ಅಂತ ನಂಗೆ ಗೊತ್ತಿಲ್ಲ. ಇನ್ನೊಂದು ತಿಂಗಳ ಒಳಗಡೆ ಏನೋ ಬರುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಕೆಲವರಿಗೆ ಇಲ್ಲಿ ತಾಯಿ ಮಗು ದೂರ ಆಗಿರೋರು ಹತ್ರ ಆಗ್ತಾರೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಯಾರೆಲ್ಲ ತಾಯಿ ಮೇಲೆ ಆ ನಂಬಿಕೆನ ಇಟ್ಟು ಪೂಜೆ ಮಾಡಿ ಪ್ರಾರ್ಥನೆನ ಇಟ್ಟಿದ್ರಿ, ಅದಕ್ಕೆ ತಥಾಸ್ತು ಅಂತ ತಾಯಿ ಕಡೆಯಿಂದ ಆಶೀರ್ವಾದ ಸಿಗ್ತಾ ಇರುವಂಥದ್ದು. ಎಷ್ಟೇ ಸಮಸ್ಯೆಗಳನ್ನ ಮಾಡಿದ್ರೂ ಕೂಡ, ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿದ್ರೂ ಕೂಡ ತಾಯಿ ಯಾವುದೋ ಒಂದು ರೂಪದಲ್ಲಿ ಬಂದು ನಾನು ನಿಮ್ಮನ್ನು ಕಾಪಾಡ್ತೀನಿ ಅಂತ ಕೂಡ ಸಂದೇಶನ ಕೊಡ್ತಾ ಇರುವಂಥದ್ದು.
ಮೂರು ತಲೆಮಾರಿನ ಹಿಂದೆ, ಮೂರು ತಲೆಮಾರುಗಳ ನಂತರ ಒಂದು ಯಾವುದೋ ಒಂದು ಬೇಬಿ ಹುಡ್ತಾ ಇರುವಂಥದ್ದು, ಹುಡ್ತಾ ಇದೆ ಅಂದರೆ ಗೊತ್ತಿಲ್ಲ, ಇದು ಎನರ್ಜಿ ವೈಸ್ ಬರ್ತಾ ಇರುವಂಥದ್ದು. ಮತ್ತು ನೀವು ಯಾರನ್ನೇ ನೋಡ್ಕೊಳ್ಳೋದಾದ್ರೂ ಕೂಡ ನೀವು ಹೇಗೆ ನೋಡ್ಕೊಳ್ತೀರಾ, ನಿಮ್ಮ ಹಿಂದೆ ಅದೇ ರೀತಿ ಕರ್ಮಗಳು ರಿಟರ್ನ್ಸ್ ಆಗುತ್ತೆ. ದಯವಿಟ್ಟು ಕರ್ಮ ರಿಟರ್ನ್ಸ್ ಇದೆ, ಎಚ್ಚರಿಕೆ ವಹಿಸಿ ನಿಮ್ಮ ಕೆಲಸಗಳನ್ನು, ಮಾಡಬೇಕಾಗಿರುವಂಥ ಕೆಲಸಗಳನ್ನು ನಿಯತ್ತಾಗಿ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಕರ್ಮಗಳು ರಿಟರ್ನ್ಸ್ ಇದೆ, ದಯವಿಟ್ಟು ಹುಷಾರಾಗಿರಿ ಅಂತ ಕೂಡ ಬಂದಿರುವಂಥದ್ದು. ತಾಯಿ ಮಗು ಹೇಗೆ ಅದೇ ರೀತಿಯಲ್ಲಿ ಕಾತ್ಯಾಯಿನಿ ದೇವಿ ಮತ್ತು ನಾವೆಲ್ಲ ಒಂದೇ ಅನ್ನೋ ರೀತಿಯಲ್ಲಿ ಇದ್ದಾರೆ. ಆ ತಾಯಿ ಇದ್ದಾರೆ, ಆ ತಾಯಿನ ನಾವು ಎಷ್ಟು ಪ್ರೀತಿ ಮಾಡ್ತೀವಿ ಅಷ್ಟು ನಮ್ಮ ಜೊತೆ ಇರ್ತಾಳೆ ಅವಳು. ನಿಮಗೆ ನೆಗೆಟಿವಿಟಿ ಮಾಡಿರುವಂಥವ್ರನ್ನೆಲ್ಲ ತುಳಿದು ನಿಲ್ತಾಳೆ ಅಂತ ಕೂಡ ಬಂದಿರುವಂಥದ್ದು. ಯಾರೇ ಸಮಸ್ಯೆಗಳಾಗಿರಲಿ, ನಿಮ್ಗೆ ಏನೇ ಸಮಸ್ಯೆಗಳನ್ನ ಮಾಡಿದರೂ ಕೂಡ ಧೈರ್ಯವಾಗಿ ನಿಂತ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಆ ತಾಯಿ ಒಬ್ಬರನ್ನ ಪ್ರಾರ್ಥನೆ ಮಾಡಿಕೊಂಡು, ಆ ತಾಯಿನ ಸ್ಮರಣೆ ಮಾಡಿಕೊಂಡು, ಆ ತಾಯಿನ ಪೂಜೆ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳು ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ತಾಯಿ ನೋಡ್ಕೊಳ್ತಾಳೆ ಅಂತ ಸಂದೇಶ ಸಿಗ್ತಾ ಇರುವಂಥದ್ದು. ತಾಯಿ ಒಬ್ಬಳನ್ನ ಪ್ರೀತಿ ಮಾಡಿಕೊಂಡ್ರೆ ಸಾಕು, ಕಾತ್ಯಾಯಿನಿ ದೇವಿನ ನಿಮಗೆ ಒಳ್ಳೆ ಜೀವನದಲ್ಲಿ ಒಂದು ಒಳ್ಳೆ ರೀತಿಯ ದಾರಿನ ತೋರಿಸ್ತಾಳೆ. ನಿಮಗೆ ಕಷ್ಟಗಳು ಗೊತ್ತಾಗದೇ ಇರೋ ರೀತಿಯಲ್ಲಿ ತಾಯಿ ನಿಮಗೆ ಆಗಬೇಕಾಗಿರುವಂಥ ಸಮಸ್ಯೆಗಳನ್ನ ಅವಳು ನೋಡ್ಕೊಳ್ತಾಳೆ ಅಂತ ಕೂಡ ಬಂದಿರುವಂಥದ್ದು. ಕೆಲಸದ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ, ಕೆಲಸದ ವಿಚಾರವಾಗಿ ಕೆಲಸ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ನಾಯಿ ಮರಿ ತಗೊಳ್ಬೇಕು ಅಂದ್ಕೊಂಡಿರೋರು, ಪ್ರಾಣಿ ಪಕ್ಷಿಗಳಿಗೆ ಆಹಾರನ ಹಾಕಬೇಕು, ಪ್ರಾಣಿ ಪಕ್ಷಿಗಳನ್ನು ನೋಡ್ಕೊಳ್ಬೇಕು ಅಂದ್ಕೊಂಡಿರೋರ್ಗೂ ಕೂಡ ಇಲ್ಲಿ ಊಟನ ಕೊಡಿಸ್ತೀರಾ ನೀವು, ಪ್ರಾಣಿಗಳನ್ನ ಸಾಕ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಪ್ರಾಣಿಗಳಿಗೆ ತುಂಬ ಹೆಚ್ಚಿನ ಮಟ್ಟಿಗೆ ಸಹಾಯನ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಇಲ್ಲಿ ಹೆಚ್ಚಿನ ಮಟ್ಟಿಗೆ ನೀವು ಮಾಡ್ತೀರಾ, ತುಂಬ ದಿನಗಳ ನಂತರ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಆ ದೇವಿ ಕಾತ್ಯಾಯಿನಿ ದೇವಿ ಆರೋಗ್ಯ, ಆಯಸ್ಸು, ಅದೃಷ್ಟ, ನೆಮ್ಮದಿ, ವಿದ್ಯೆ, ಬುದ್ಧಿ ಅನ್ನು ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಆರೋಗ್ಯದ ವಿಚಾರವಾಗಿ, ನೆಮ್ಮದಿಯ ವಿಚಾರವಾಗಿ ತಾಯಿಯಿಂದ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.